ಇದು ರಾಷ್ಟ್ರಕ್ರಾಂತಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಎಚ್ಚೆತ್ತುಕೊಂಡ ರೋಣ ತಾಲೂಕು ಆಸ್ಪತ್ರೆ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಡಾಕ್ಟರ್ ಭೀಮಸೇನ್ ಜೋಶಿ ತಾಲೂಕು ಆಸ್ಪತ್ರೆಯ ಶೌಚಾಲಯ ಕಳೆದ 6 ತಿಂಗಳಿಂದ ಅವ್ಯವಸ್ಥೆಯಿಂದ ಕೂಡಿತ್ತು. ಈ ಕುರಿತು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಚಾನೆಲ್ನಲ್ಲಿ ಕಳೆದ ವಾರ ವರದಿಯನ್ನ ಬಿತ್ತರಿಸಿದ್ದೀವಿ. ಈ ವರದಿ ಕಂಡ ತಾಲೂಕು ವೈದ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ರೋಗಿಗಳಿಗೋಸ್ಕರ ಹಾಗೂ ಅವರ ಆರೋಗ್ಯದ ದೃಷ್ಟಿಕೋನ ಇಟ್ಕೊಂಡು ಅದನ್ನು ಸಂಪೂರ್ಣವಾಗಿ ತಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಸ್ವಚ್ಛತಾ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಶೌಚಾಲಯದಲ್ಲಿ ಸಿಕ್ಕಿ ಹಾಕಿಕೊಂಡ ಎಲ್ಲ ರೀತಿಯ ಒಂದು ಕಸ ಕಡ್ಡಿಯನ್ನು ತೆಗೆದು ಹೊರಹಾಕಿದ್ದಾರೆ. ಈಗ ಶೌಚಾಲಯವು ತುಂಬಾ ಸ್ವಚ್ಛತೆಯಿಂದ ಕಾಣ್ತಾ ಇದೆ. ನಮ್ಮ ಚಾನೆಲ್ ವರದಿಯಿಂದ ಎಚ್ಚೆತ್ತುಕೊಂಡ ರೋಣ ತಾಲೂಕು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಯವರಿಗೆ ನಮ್ಮ ಚಾನೆಲ್ ವತಿಯಿಂದ ಕೃತಜ್ಞತೆಗಳು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
200 ರೂಪಾಯಿ.